ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಶಾರದೆ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಇಲ್ಲಿ ಶಾರದಾ ಮನೆ ಕ್ಲೀನ್ ಮಾಡ್ತಾ ಇರ್ತಾಳೆ. ಅಂದರೆ ಮನೆ ಕಸನ ಕುಡಿಸ್ತಾ ಇರಬೇಕಾದ್ರೆ ಅಲ್ಲಿ ಸುಮಿತ್ರ ಮತ್ತು ದಶರಥ ಶಾರದನ ಹತ್ರ ಮಾತಾಡಬೇಕು ಅಂತ ಬರ್ತಾ ಇರ್ತಾರೆ. ಆವಾಗ ನೀನು ಹೋಗು ಮಾತಾಡು ಮಾತಾಡು ಅಂತ ದಶರಥ ಸುಮಿತ್ರೆಗೆ ಹೇಳ್ತಿರ್ಬೇಕಾದ್ರೆ ಅವನೂ ಹೇಳ್ಕೊಂಡು ಬರ್ತಾಳೆ. ಶಾರದಾ ನೀನು ಇಲ್ಲಿದ್ದೀಯಮ್ಮ, ನಿನ್ನನ್ನೇ ಹುಡ್ಕೊಂಡು ಬಂದ್ವಿ ಅಂತ ದಶರಥ ಹೇಳ್ತಿರ್ಬೇಕಾದ್ರೆ ಹೌದಾ ಸರ್ ಅಂತ ಅಂದ್ಬಿಟ್ಟು, ಅಮ್ಮ ಏನು ಮಾತಾಡಬೇಕು ಹೇಳಿ ಅಂತ ಅನ್ಬೇಕಾದ್ರೆ ನಿನ್ನ ಹತ್ರ ಮಾತಾಡೋಣ ಅಂತ ಬಂದ್ವಿ ಕಣಮ್ಮ ಅಂತ ಹೇಳ್ತಾ ಇರ್ತಾಳೆ. ಅದೇನು ಹೇಳಿ ಅಮ್ಮ ಅಂತ ಶಾರದಾ ಕೇಳ್ತಿರ್ಬೇಕಾದ್ರೆ, ನಿನ್ನನ್ನು ನಾವು ಮಗಳ ರೀತಿ ನೋಡ್ಕೊಂಡಿದ್ದೀವಿ, ನೀನು ಎಲ್ಲೋ ಹುಟ್ಟಿ ಎಲ್ಲೇ ಬೆಳೆದಿದೀಯ ಪುಟ್ಟ, ಆದರೆ ಇಲ್ಲಿಗೆ ಬಂದಮೇಲೆ ನಿನ್ನನ್ನು ಮಗಳ ರೀತಿಯೇ ನಾವು ಸಾಕೊಂಡಿದ್ದೀವಿ, ಹಾಗೆ ಕೆಲವೊಂದು ಜವಾಬ್ದಾರಿನ ನಾವು ನಿಭಾಯಿಸಬೇಕು, ಅದಕ್ಕೋಸ್ಕರ ಮಾತಾಡೋಕ್ಕೆ ಬಂದಿದ್ದೀವಿ ಅಂತ ಅಂದಾಗ ಅದೇನು ಹೇಳಿ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ನೋಡು ಪುಟ್ಟ, ನೀನು ನರಸಿಂಹನ ಮದುವೆ ಆಗಿದೆಯಾ, ಆದರೆ ಅವನಿಗೂ ನಿನಗೂ ಸಂಬಂಧ ಕೂಡಿ ಬರಲ್ಲ ಅನ್ನೋದು ನಮಗೆ ಎಷ್ಟು ಸತ್ಯನೋ ಹಾಗೆ ನಿನಗೂ ಸಹ ಒಂದು ಸುಂದರವಾದ ಬದುಕು ಇದೆ ಅನ್ನೋದು ಅಷ್ಟೇ ಸತ್ಯ ಅಂತ ಅಂದಾಗ, ಅಮ್ಮ ಏನು ಹೇಳ್ತಿದ್ದೀರಮ್ಮ, ನೀವೇನು ಹೇಳ್ತಿದ್ದೀರಾ ಅಂತ ನನಗೆ ಒಂದು ಅರ್ಥ ಆಗ್ತಿಲ್ಲ ಅಂತ ಶಾರದಾ ಹೇಳ್ತಿರ್ತಾಳೆ. ಹಾಗೆ ಮತ್ತೆ ಏನು ಹೇಳಬೇಕು ಅಂತ ಅಂತಿದ್ರು ಅದನ್ನು ಡೈರೆಕ್ಟಾಗಿ ಹೇಳಿ ಅಮ್ಮ ಅಂತ ಹೇಳ್ತಿರ್ಬೇಕಾದ್ರೆ, ನೋಡು ಪುಟ್ಟ, ನೀನು ದೀಪಗೋಸ್ಕರ ನಿನ್ನ ಜೀವನನೇ ಮುಡಿಪಾಗಿಟ್ಟಿದೀಯ ಅಲ್ವಾ ಅಂತ ಅನ್ಬೇಕಾದ್ರೆ ಹೌದಮ್ಮ ಅಂತ ಹೇಳ್ತಾ ಇರ್ತಾಳೆ. ಮತ್ತೆ ಶಾರದಾ ಹೇಳ್ತಾ ಇರ್ತಾಳೆ, ದೀಪಕ್ಕೋಸ್ಕರ ನಾನು ಜೀವನ ಮುಡುಪಾಗಿಟ್ಟಿದ್ದೀನಿ ಅಮ್ಮ, ನನಗೆ ಜೀವನದಲ್ಲಿ ಆಗ ಬದುಕಬೇಕು ಈಗ ಬದುಕಬೇಕು ಅಂತ ಕನಸು ಇಲ್ಲ, ಹಾಗೆ ಆಗ ಬದುಕಬೇಕು ಈಗ ಬದುಕಬೇಕು ಅನ್ನೋ ಆಸೆನೂ ಸಹ ನನಗಿಲ್ಲ, ಎಲ್ಲ ಜೀವನ ಮುಗ್ದೋಯ್ತು, ಇಷ್ಟು ವರ್ಷನೇ ಕಳೆದೋಯ್ತು ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ದಶರಥ ಮುಖನ ಬೇಜಾರಿಂದ ನೋಡ್ತಾ ಇರ್ತಾಳೆ. ಮತ್ತೆ ಶಾರದಾ ಬೇಜಾರು ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನನ್ನ ಎಲ್ಲ ಕನಸುಗಳು ಹಾಗೆ ಮುಚ್ಚೋಗಿದೆವಮ್ಮ, ಇನ್ನೇನಿದ್ರು ದೀಪಕ್ಕನೋ ಕನಸುಗಳಿಗೆ ನಾನು ಹೆಜ್ಜೆ ಹಾಕ್ಕೊಂಡು ಹೋಗಬೇಕು ಅಂತ ಹೇಳ್ತಾ ಇರಬೇಕಾದ್ರೆ ದಶರಥ ಹೇಳ್ತಾ ಇರ್ತಾನೆ, ನೋಡಮ್ಮ ಶಾರದಾ, ಕನಸು ಕಾಣೋಕ್ಕೆ ವಯಸ್ಸು ಬೇಕು ಅಂತ ಏನಿಲ್ಲ, ಮನಸ್ಸು ಬೇಕು. ಅಂದರೆ ನೀನು ನೋಡಿದ್ರ ಪ್ರಕಾರ ನೀನು ಜ್ಯೋತಿಕನ ಏಜವಳೆ, ಅಂದರೆ ತುಂಬ ಚಿಕ್ಕವಳು ಪುಟ ಅಂತ ಹೇಳ್ತಾ ಇರ್ತಾನೆ. ಹಾಗೆ ಈ ಕಡೆ ಸುಮಿತ್ರನು ಸಹ ಹೇಳ್ತಾ ಇರ್ತಾಳೆ, ನೋಡು ಪುಟ, ನಿನಗೆ ವಯಸ್ಸಾದಾಗ ಯಾರು ನಿನಗೆ ಆಧಾರವಾಗಿರ್ತಾರೆ ಹೇಳು ನೋಡೋಣ. ದೀಪು ಪುಟ್ಟ ನೀನು ಮದುವೆ ಮಾಡ್ತೀಯಾ, ಜವಾಬ್ದಾರಿ ಎಲ್ಲ ಮುಗಿಯುತ್ತೆ, ಹಾಗೆ ಅವಳಿಗೆ ಗಂಡ ಮಕ್ಕಳು ಅಂತ ಅವಳು ಅವಳ ಸಂಸಾರ ನಾನು ನೋಡ್ಕೊಂಡು ಹೋಗಲೇಬೇಕು, ಆವಾಗ ನೀನು ಒಬ್ಬಂಟಿ ಆದರೆ ಯಾರು ನಿನ್ನ ಜೊತೆ ಇರ್ತಾರೆ ಹೇಳು ಅಂತ ಕೇಳ್ತಾ ಇರ್ತಾಳೆ. ಸಮಯನೇ ಮುಗ್ದೋದ್ಮೇಲೆ ಚಿಂತೆ ಮಾಡಿ ಏನೂ ಪ್ರಯೋಜನ ಇಲ್ಲ, ಅದಕ್ಕೆ ಸಮಯಕ್ಕೆ ಸರಿಯಾಗಿ ನಾವು ಬದಲಾಗಬೇಕು ಕಣಮ್ಮ ಅಂತ ಹೇಳ್ತಿರ್ಬೇಕಾದ್ರೆ ಅದು ಹೇಗಮ್ಮ ಸಾಧ್ಯ, ನನ್ನನ್ನು ಒಪ್ಕೋಬೋದು, ಆದರೆ ನನ್ನ ಮಗಳನ್ನ ಒಪ್ಕೊಂಡು ಪ್ರೀತಿಯಿಂದ ನೋಡ್ಕೊಳ್ಳೋರು ಯಾರು ಸಿಗ್ತಾರೆ ಹೇಳಿ ಅಂತ ಕಣ್ಣೀರು ಹಾಕೊಂಡು ಶಾರದಾ ಹೇಳ್ತಾ ಇರ್ತಾಳೆ. ನೋಡಿ ಅಮ್ಮ, ಮದುವೆನೋ ಆಗ್ಬೋದು, ಆಮೇಲೆ ಬೆಂಕಿಲಿ ಬಾಣಲಿ ಒಳಗೆ ಎಣ್ಣೆ ಕುದಿ ಕುದಿ ಎಣ್ಣೆ ಒಳಗೆ ನಾವು ಬಿದ್ದಂಗಾಗುತ್ತೆ, ಆ ರೀತಿ ಸಂಸಾರ ಆಗುತ್ತೆ, ಮುಂದೇನು ಮಾಡೋದು ಹೇಳಿ ನೋಡೋಣ ಅಂತ ಕೇಳ್ತಾ ಇರ್ತಾಳೆ. ಮತ್ತೆ ಒಂದು ಕ್ಷಣ ಶಾರದಾ ಸಿದ್ದು ಬಗ್ಗೆ ಯೋಚನೆ ಮಾಡ್ತಿರ್ತಾಳೆ. ಸಿದ್ದು ಹೇಳ್ತಾ ಇರ್ತಾನೆ, ನೀವು ಮತ್ತು ದೀಪು ಪುಟ್ಟ ನನ್ನ ಲೈಫ್ನ ಆವರಿಸ್ಕೊಬಿಟ್ಟಿದ್ದೀರಾ, ನಮ್ಮ ಮನಸ್ಸಲ್ಲಿ ಯಾವ ರೀತಿ ನೀವು ಬಂದಿದ್ದೀರಾ ಅಂತಂದರೆ ಇಮ್ಯಾಜು ಸಹ ಮಾಡ್ಕೊಳ್ಳೋಕ್ಕಾಗ್ತಿಲ್ಲ, ನಿಮ್ಮನ್ನು ಬಿಟ್ಟು ಬದುಕೋ ಶಕ್ತಿ ನನಗೆ ಇಲ್ಲ, ನೀವಿಬ್ಬರು ನನ್ನ ಲೈಫಿಗೆ ತುಂಬ ಇಂಪಾರ್ಟೆಂಟು ಅಂತ ಹೇಳಿದ ಮಾತನ್ನ ನೆನಪಿಸ್ಕೊಂಡು ಹಾಗೆ ಕಣ್ಣೀರು ಹಾಕ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ನೋಡು ಪುಟ್ಟ, ಎಲ್ಲರೂ ನರಸಿಂಹ ಥರನೇ ಇರಲ್ಲ, ಎಲ್ಲ ಜನಗಳು ಅದೇ ರೀತಿ ಬಿಹೇವಿಯರ್ ಇರಲ್ಲ, ಎಲ್ಲರೂ ಅದೇ ರೀತಿ ವರ್ತನೆ ಮಾಡಲ್ಲ ಅಂತ ಹೇಳ್ತಾ ಇರ್ತಾಳೆ.
ಮತ್ತೆ ಹೇಳ್ತಾ ಇರ್ತಾಳೆ, ನೋಡಿ ಅಮ್ಮ, ನನಗೆ ಇವಾಗ ಇರೋದು ದೀಪನ ಚೆನ್ನಾಗಿ ಬೆಳೆಸ್ಬೇಕು, ಅದಷ್ಟೇ ನನ್ನ ಮನಸ್ಸಿನಲ್ಲಿ ಇರೋದು. ನೀವು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ಅಕ್ಕರೆಗೆ ಈ ರೀತಿ ಹೇಳ್ತಾ ಇದ್ದೀರಾ, ದಯವಿಟ್ಟು ನನಗೆ ಈ ಮದುವೆ ಯಾವುದು ಸಂಸಾರ ಇದು ಯಾವುದು ನನಗೆ ಬೇಡ, ನಾನು ಇವಾಗಲೇ ಎಷ್ಟೋ ನೆಮ್ಮದಿಯಾಗಿದ್ದೀನಿ, ನನ್ನ ಪಾಡಿ ನನ್ನನ್ನು ಬಿಟ್ಬಿಡಿ ಅಂತಿರ್ಬೇಕಾದ್ರೆ ಆಗಲ್ಲ ಪುಟ ಅಂತ ಹೇಳ್ತಾ ಇರ್ತಾಳೆ. ಇಲ್ಲ ಅಮ್ಮ ಪ್ಲೀಸ್, ನನ್ನ ಪಾಡಿ ನನಗೆ ಬಿಟ್ಬಿಡಿ, ನಾನು ಒಲೆ ಮೇಲೆ ಹಾಲು ಇಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಹೊರಟು ಹೋಗ್ತಾ ಇರ್ತಾಳೆ. ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ನೋಡ್ರಿ ಮಾತಾಡಬೇಕು ಅಂತ ಬಂದರೆ ಇವಳ ಪಾಡಿಗೆ ಇವಳು ಹೋಗ್ತಾ ಇದ್ದಾಳೆ ಅಂತ ಹೇಳ್ತಿರ್ಬೇಕಾದ್ರೆ ಟೆನ್ಷನ್ ಮಾಡ್ಕೋಬೇಡ, ಅವಳ ಪಾಡಿಗೆ ಅವಳು ಹೋಗಲಿ, ನಮ್ಮ ಪಾಡಿಗೆ ನಾವು ಏನು ಮಾಡಬೇಕು ಅದನ್ನೆಲ್ಲ ಮಾಡೋಣ, ನಾವು ಹಾಗೆ ಬಿಡೋಕ್ಕಾಗುತ್ತಾ ಅಂತ ದಶರಥ ಹೇಳ್ತಾ ಇರ್ತಾನೆ. ಇನ್ನೊಂದು ಕಡೆ ಸಿದ್ದು ಆಫೀಸಲ್ಲಿ ಕೂತ್ಕೊಂಡು ಲ್ಯಾಪ್ಟಾಪಲ್ಲಿ ಶಾರದಾ ಫೋಟೋ ನೋಡಿಕೊಂಡು ತುಂಬ ಫೀಲ್ ಮಾಡ್ಕೊತಿರ್ತಾನೆ. ನಿಜವಾಗ್ಲೂ ನಾನು ಮಿಸ್ಸಾಗಿ ಸೈಕಲ್ನ ನೋಡಿದೆ, ಏನಾದರೂ ಸೈಕಲ್ ನೋಡ್ದಲೇ ನಾನು ಮನೆಗೆ ಹೋಗಿದ್ರೆ ಖಂಡಿತ ನೀವು ನನಗೆ ಸಿಗ್ತಿರ್ಲಿಲ್ಲ ಅಂತ ಅನಿಸುತ್ತೆ. ಆ ಲಿಫ್ಟಲ್ಲಿ ಬಂದು ನಾನು ಖಂಡಿತ ನೋಡ್ತಾ ಇರಲಿಲ್ಲ, ನೆನೆಸ್ಕೊಂಡ್ರೆ ಮೈ ಜುಮ್ಮನ್ನುತ್ತೆ, ನಿಮ್ಮನ್ನ ಎಲ್ಲಿ ಕಳ್ಕೊಬಿಡ್ತಿದ್ನು ಅಂತ ಅನ್ನಿಸ್ತಾ ಇತ್ತು ಅಂತ ಹಾಗೆ ಯೋಚನೆ ಮಾಡ್ತಿರ್ಬೇಕಾದ್ರೆ ಅಷ್ಟೊತ್ತಿಗೆ ಫೋನ್ ರಿಂಗ್ ಆಗ್ತಿರುತ್ತೆ. ಅದನ್ನು ನೋಡಿ ಮಾತಾಡ್ತಿರ್ತಾನೆ. ಅಷ್ಟೊತ್ತಿಗೆ ದೊಡ್ಡ ಪ್ರಾಜೆಕ್ಟ್ ಕೊಟ್ಟಿರೋ ಕ್ಲೈಂಟ್ ಅವರು ಇಮಿಡಿಯೇಟ್ಲಿ ಬರಬೇಕು, ನಾಳೆನೇ ನಿಮಗೆ ಇಂಪಾರ್ಟೆಂಟು ಮೀಟಿಂಗ್ ಇದೆ, ಬರಲೇಬೇಕು ಮಂಗಳೂರಿಗೆ ಅಂತ ಕಾಲ್ ಮಾಡಿದಾಗ, ಹೌದಾ ನಾಳೆನೇ ಬರಬೇಕಾ, ಸರಿ ಸರ್ ಅಂತ ಫೋನ್ ಕಟ್ ಮಾಡಿಬಿಟ್ಟು ಈ ಕಡೆ ಪ್ರಿಯನ್ಗೆ ಕಾಲ್ ಮಾಡಿ ಹೇಳ್ತಾ ಇರ್ತಾನೆ, ಪ್ರಿಯವರೇ ನೀವು ಮತ್ತು ಶಾರದವರು ಸ್ವಲ್ಪ ಕಾನ್ಫರೆನ್ಸ್ ಹಾಲಿಗೆ ಬರ್ತೀರಾ ಮಾತಾಡಬೇಕು ಅಂದಾಗ ಶೋರ್ ಸರ್ ಅಂತ ಹೇಳ್ಬಿಟ್ಟು ಎಕ್ಸ್ಕ್ಯೂಸ್ ಮಿ ಸರ್ ಬರ್ಬೋದಾ ಅಂತ ಈ ಕಡೆ ಪ್ರಿಯಾ ಬರ್ತಾಳೆ. ಜೊತೆಗೆ ಶಾರದವರು ಬಂದಾಗ ಕೂತ್ಕೊಳ್ಳಿ ಅಂತ ಹೇಳಿ ಸಿದ್ದು ಹೇಳ್ತಾ ಇರ್ತಾನೆ. ಅವ್ರನ್ನ ನೋಡಿ ಹೇಳ್ತಾ ಇರ್ತಾನೆ, ನಿಮ್ಮಿಂದ ಒಂದು ಸಹಾಯ ಆಗಬೇಕಿತ್ತು ಅಂತ ಅನ್ಬೇಕಾದ್ರೆ ಶಾರದಾ ಸಹಾಯ ಅಂತ ಎಲ್ಲ ಹೇಳ್ಬೇಡಿ, ಅದೇನು ಬೇಕು ಹೇಳಿ ಸರ್, ಅದು ನಮ್ಮ ಕೈಲಾಗೋದನ್ನ ನಾವು ಮಾಡ್ತೀವಿ ಅಂತ ಅನ್ಬೇಕಾದ್ರೆ ನಮ್ಮ ಕಂಪನಿಯ ಇದ್ರ ಪ್ರಕಾರ ಒಂದು ಕ್ಲೈಂಟ್ ಮೀಟಿಂಗ್ ಅರೇಂಜ್ ಮಾಡಿದ್ದಾರೆ, ಅದು ಪರಂಪರೆಯ ಮತ್ತು ಇದ್ರ ಪ್ರಕಾರ ಡಿಸೈನ್ ಯಾವ ರೀತಿ ಇದೆ ಅನ್ನೋದಕ್ಕೆ ಒಂದು ಮೀಟಿಂಗ್ನ ಮಂಗಳೂರಲ್ಲಿ ಅರೇಂಜ್ ಮಾಡ್ಕೊಂಡಿದ್ದಾರೆ. ಅದಕ್ಕೆ ಕ್ಲೈಂಟ್ ಹೇಳ್ತಾ ಇದ್ದಾರೆ, ನೀವು ಸಹ ಡೈರೆಕ್ಟಾಗಿ ಬಂದು ಅಟೆಂಡ್ ಮಾಡಿದರೆ ತುಂಬ ಯೂಸ್ ಆಗುತ್ತೆ, ಏಕೆಂದರೆ ನಿಮ್ಮ ಡಿಸೈನ್ ಅವರಿಗೆ ತುಂಬ ಇಷ್ಟ ಆಗಿದೆ, ಬರ್ತೀರಾ ಅಂತ ಕೇಳ್ತಾ ಇರ್ತಾನೆ. ಪ್ರಿಯವರೇ ನಿಮಗೇನಾದರೂ ಟೈಮ್ ಬೇಕಾ ಯೋಚನೆ ಮಾಡೋಕ್ಕೆ ಅಂತ ಕೇಳ್ತಿರ್ಬೇಕಾದ್ರೆ, ಬೇಡ ಸರ್, ಶೋರ್ ಸರ್, ನಾನು ಬರ್ತೀನಿ, ನನಗೂ ಒಂದು ಹೊಸ ಎಕ್ಸ್ಪೀರಿಯೆನ್ಸ್ ಆಗುತ್ತೆ ಸರ್, ನಾನು ಬರ್ತೀನಿ ಅಂತ ಹೇಳ್ತಿರ್ಬೇಕಾದ್ರೆ ಶಾರದವರೇ ನೀವು ಅಂತ ಕೇಳ್ತಿರ್ಬೇಕಾದ್ರೆ, ಸರ್ ಮಂಗಳೂರು ಇಲ್ಲಿಂದ ಎಷ್ಟು ಕಿಲೋಮೀಟ್ರ್ ಐತೆ ಸರ್, ಬೆಳಗ್ಗೆ ಹೋಗಿ ಸಂಜೆ ಬರ್ಬೋದಾ ಅಂತ ಶಾರದಾ ಕೇಳ್ತಾ ಇರ್ತಾಳೆ. ಇಲ್ಲ 350 ಕಿಲೋಮೀಟ್ರ್ ಇರ್ಬೋದು ಸುಮಾರು, ಬರೋಕ್ಕಾಗಲ್ಲ, ಅಲ್ಲೇ ಒಂದಿನ ನಾವು ಸ್ಟೇ ಆಗಬೇಕಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಯೋಚನೆ ಮಾಡಿ, ಸರ್ ನಾನು ಬರೋಕ್ಕಾಗಲ್ಲ ಸರ್ ಅಂತ ಹೇಳ್ತಾ ಇರ್ತಾಳೆ. ಯಾಕೆ ಶಾರದವ್ರೆ ಅಂತ ಅಂದಾಗ, ದೀಪನ ಬಿಟ್ಟು ಸರ್ ನಾನು ಎಲ್ಲೂ ಹೋಗಿಲ್ಲ, ಅದಕ್ಕೋಸ್ಕರ ನಾನು ಬರೋಕ್ಕಾಗಲ್ಲ, ಅವಳು ಎಲ್ಲೂ ಸಹ ಒಬ್ಬಳೇ ಆಗಿ ಇಲ್ಲ, ನಾನು ಅವಳನ್ನ ಬಿಟ್ಟು ಬರಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಮನೆಯವ್ರ ಜೊತೆ ಸ್ವಲ್ಪ ಮಾತಾಡಿ ಎದಕ್ಕೆ ಅವರು ಅಡ್ಜಸ್ಟ್ ಮಾಡ್ಕೋತಾರೆ ಅಂತ ಹೇಳ್ತಾ ಇರ್ತಾನೆ. ಇಲ್ಲ ಸರ್ ಆ ರೀತಿ ಎಲ್ಲ ಬರೋಕ್ಕಾಗಲ್ಲ, ದಯವಿಟ್ಟು ನನ್ನ ಕ್ಷಮಿಸಿ, ನೀವಿಬ್ಬರು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಪ್ರಿಯ ಹೇಳ್ತಾರೆ, ಪ್ಲೀಸ್ ನೀವು ಬನ್ನಿ, ನಮಗೂ ಕಂಪನಿ ಸಿಕ್ತಂಗೆ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ, ಇಲ್ಲ ಪ್ರಿಯಾ, ದೀಪನ ಪುಟ್ಟು ನಾನು ಯಾವತ್ತೂ ಬಂದಿಲ್ಲ, ನಾನು ಎಲ್ಲೂ ಬರಲ್ಲ, ನಿಮ್ಗೆ ಯಾವ್ದಾದ್ರು ಡಿಸೈನ್ ಬೇಕೋ ಅದನ್ನೆಲ್ಲ ನಾನು ಮಾಡಿಕೊಡ್ತೀನಿ, ಹೊಸ್ದಾಗಿ ಯಾವ ಡಿಸೈನ್ ಬೇಕೋ ಅದನ್ನೆಲ್ಲ ನಾನು ಮಾಡಿಕೊಡ್ತೀನಿ, ಅಲ್ಲಿ ಏನೇನು ಬೇಕೋ ಆ ತಯಾರಿ ಎಲ್ಲ ಮಾಡಿಕೊಡ್ತೀನಿ, ನೀವಿಬ್ಬರು ಹೋಗ್ಬಿಟ್ಟು ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸಿದ್ದು ಹೇಳ್ತಿರ್ತಾನೆ, ಓಕೆ ನಾನು ಫೋರ್ಸ್ ಮಾಡಲ್ಲ ಅಂತ ಹೇಳ್ಬಿಟ್ಟು ಡಿಸೈನ್ ಏನೇನು ಬೇಕೋ ಅದನ್ನೆಲ್ಲ ಮಾಡಿಕೊಡಿ ಅಂತ ಅಂದಾಗ, ಸರಿ ಸರ್ ನಾನು ಅದನ್ನೆಲ್ಲ ತಯಾರಿ ಮಾಡಿಕೊಡ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಹೊರಟು ಹೋಗ್ತಾ ಇರ್ತಾರೆ. ಈ ಕಡೆ ಸಿದ್ದು ಅವರಿಬ್ಬರು ಹೋದ್ಮೇಲೆ ಯೋಚನೆ ಮಾಡ್ತಾ ಇರ್ತಾನೆ, ಛೇ ಶಾರದವ್ರೆ ನೀವು ನಮ್ಮ ಜೊತೆ ಬಂದಿದ್ದರೆ ಎಷ್ಟು ಚೆನ್ನಾಗಿತ್ತು, ನಿಮ್ಮ ಜೊತೆ ನಾನು ಅದೆಷ್ಟು ಸಮಯನ ಕಳೀತಾ ಇದ್ನೋ, ಆ ಅದೃಷ್ಟ ನನಗೆ ಇಲ್ದಂಗೆ ಆಯ್ತಲ್ಲ ಅಂತ ಬೇಜಾರು ಮಾಡ್ಕೋತಾ ಇರ್ತಾನೆ.
ಹಾಗೆ ಇನ್ನೊಂದು ಕಡೆ ಪಾರಿಜಾತ ಮತ್ತು ಜ್ಯೋತಿಕಾ ಇಬ್ಬರೂ ಸಹ ನರಸಿಂಹನ ಮೀಟ್ ಮಾಡೋಕ್ಕೆ ಅಂತ ಬಂದಿರ್ತಾರೆ. ಈ ಕಡೆ ಪಾರಿಜಾತ, ಅಲ್ಲ ಗೋಲ್ಡಿ, ಯಾರನ್ನೋ ಇಂಪಾರ್ಟೆಂಟ್ ಪರ್ಸನ್ನ ಮೀಟ್ ಮಾಡಬೇಕು ಅಂತ ಕರ್ಕೊಬಂದಿಲ್ಲ, ಯಾರವರು ಅಂತ ಕೇಳ್ತಾ ಇರ್ತಾಳೆ. ಇರು ಗ್ರ್ಯಾನಿ, ನಿನಗೆ ಸ್ವಲ್ಪ ಹೊತ್ತಿನಲ್ಲಿ ಗೊತ್ತಾಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ನಮ್ಮ ಪಾಲಾಕ್ಷನ ಏನಾದರೂ ಕರ್ಕೊಬಂದಿದ್ಯಾ ಅಂತ ಕೇಳ್ತಾ ಇರ್ತಾಳೆ. ಅವ್ರನ್ನಾಗಿದ್ರೆ ನಾನು ಅಲ್ಲೇ ಹೇಳ್ತಿದ್ದೆ, ಸರ್ಪ್ರೈಸ್ ಹಾಕಿ ನಿಮಗೆ ಕೊಡ್ತಾ ಇದ್ದೆ ಅಂತ ಹೇಳ್ತಿರ್ಬೇಕಾದ್ರೆ ಯಾರು ಯಾರು ಅಂತ ಇರ್ತಾಳೆ. ಅಷ್ಟೊತ್ತಿಗೆ ನರಸಿಂಹ ಬೈಕಲ್ಲಿ ಅಲ್ಲಿಂದ ಬರ್ತಾ ಇರ್ತಾನೆ. ಮತ್ತು ಈ ಕಡೆ ಜ್ಯೋತಿಕಾ ಹೇಳ್ತಾ ಇರ್ತಾಳೆ, ಮುಂದೆ ನಮಗೆ ಏನೇನು ಇನ್ಫಾರ್ಮೇಷನ್ ಬೇಕು, ಹಾಗೆ ಯಾವ ರೀತಿ ಹೆಲ್ಪ್ ಮಾಡಬೇಕು, ಅದಕ್ಕೆಲ್ಲ ತುಂಬ ಇಂಪಾರ್ಟೆಂಟ್ ಪರ್ಸನ್ ಇವರು ಅಂತ ಹೇಳ್ತಿರ್ಬೇಕಾದ್ರೆ ನರಸಿಂಹನ ನೋಡಿಬಿಟ್ಟು ಈ ಕಡೆ ಪಾರಿಜಾತ ಕೇಳ್ತಿರ್ತಾಳೆ, ಇವನು ಶಾರದಾ ಗಂಡ ಅಲ್ವಾ, ಇವನು ಯಾಕೆ ಇಲ್ಲಿ ಬರ್ತಾ ಇದ್ದಾನೆ ಅಂತ ಕೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ನರಸಿಂಹನು ಸಹ ಬಂದ್ಬಿಟ್ಟು, ಏನು ಮೇಡಮ್ ಅಪರೂಪಕ್ಕೆ ನನ್ನನ್ನು ದರ್ಶನ ಮಾಡೋಕ್ಕೆ ಹೇಳಿದಿರಲ್ಲ, ಏನು ವಿಶೇಷ ಅಂತ ಕೇಳ್ತಾ ಇರ್ತಾನೆ. ಕೆಲವೊಂದು ವಿಷಯಗಳು ನಿನ್ನಿಂದಲೇ ಆಗಬೇಕಿತ್ತು, ಕೆಲವೊಂದು ಕಾರ್ಯಗಳು ಸಹ ನಿನ್ನಿಂದಲೇ ಆಗಬೇಕಿತ್ತು, ಅದಕ್ಕೋಸ್ಕರ ಕರೆದ್ವಿ ಅಂತ ಹೇಳ್ತಿರ್ಬೇಕಾದ್ರೆ, ಓಹೋ ಕಾರ್ಯ ಆಸಿ ಕತ್ತೆ ಕಾಲು ಇಡಿ ಅಂತ ಹೇಳ್ತಿದ್ದೀರಾ ಇಂಡೈರೆಕ್ಟಾಗಿ, ಅದೇನು ಡೈರೆಕ್ಟಾಗಿ ಮಾತಿಗೆ ಬನ್ನಿ ಅಂತ ಹೇಳ್ತಾ ಇರ್ತಾನೆ. ನೀನು ಶಾರದನ ನೋಡ್ದ ಅಂತ ಜ್ಯೋತಿಕಾ ಕೇಳ್ತಿರ್ಬೇಕಾದ್ರೆ, ಅಯ್ಯೋ ನೋಡೋದೇನು ಮೇಡಮ್, ನಿನ್ನೆ ತಾನೇ ಅವಳ ದರ್ಶನ ಆಯಿತು, ಅದೆಲ್ಲೋ ನಿಮ್ಮ ಹುಡುಗ ಕರ್ಕೊಂಡು ಬರ್ತಾ ಇದ್ದ. ಅಲ್ಲ ಮೇಡಮ್, ಮದುವೆ ಆಗೋರು ನೀವು ಅಂಥದ್ರಲ್ಲಿ ಯಾವಾಗಲೂ ಶಾರದಾ ಹಿಂದೆ ಸುತ್ತಾ ಇರ್ತಾನಲ್ಲ, ಏನಾಗಿದೆ ಅವನಿಗೆ ಅಂತ ಕೇಳ್ತಿರ್ಬೇಕಾದ್ರೆ, ಅದಕ್ಕೋಸ್ಕರ ನಿನ್ನ ಕರೆಸಿದ್ದು, ಬ್ರೇಕ್ ಹಾಕೋಕ್ಕೆ, ಶಾರದಾಗೆ ಬ್ರೇಕ್ ಹಾಕೋಕ್ಕೆ ನೀನೇ ಸಾಧ್ಯ, ಅದಕ್ಕೋಸ್ಕರ ನಿನ್ನನ್ನು ಕರೆಸಿದ್ವಿ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪಾರಿಜಾತನೂ ಸಹ ಹೇಳ್ತಾ ಇರ್ತಾಳೆ, ಆಫೀಸಿಗೆ ಕರ್ಕೊಂಡು ಹೋಗೋದೇನು ಅಥವಾ ಫೈಟ್ ಮಾಡೋದೇನು, ರೌಡಿಗಳ ಜೊತೆಯ ಅಲ್ಲಿಗಿಲ್ಲಿಗೆ ಸುತ್ತಾಡ್ಸೋದೇನು, ಎಲ್ಲ ಜಾಸ್ತಿ ಆಗಿದೆ ಶಾರದಂದು ಮತ್ತು ಸಿದ್ದಂದು ಅಂತ ಹೇಳ್ತಾ ಇರ್ತಾನೆ. ಹೌದು ಮೇಡಮ್, ನಾನೇ ಕಣ್ಣಾರ ನೋಡಿದ್ದೀನಿ ಅಂತ ಹೇಳ್ತಾ ಇರ್ತಾನೆ. ಕಣ್ಮುಂದೆ ಅವಳು ಹಿಂಗೆ ಓಡಾಡ್ತಿರೋದು ನೋಡೋಕ್ಕೆ ನನ್ನ ಕೈಲಂತೂ ಆಗ್ತಿಲ್ಲ, ಕಟ್ಕೊಂಡಿರೋ ಗಂಡ ಇಲ್ಲಿರ್ಬೇಕಾದ್ರೆ ನಾನೇ ಇಷ್ಟು ರಿಸ್ಕ್ ತೊಗೊಂಡಿಲ್ಲ, ಆದರೆ ಅವನು ಅಷ್ಟು ರಿಸ್ಕ್ ತೊಗೋತಿದ್ದಾನೆ ಅಂತ ಹೇಳ್ತಿರ್ಬೇಕಾದ್ರೆ, ಹೌದು ಅನ್ನೆಸರಿಯಾಗಿ ಸಿದ್ದು ಅವಳ ಬಗ್ಗೆ ತುಂಬ ಕೇರ್ ಆ್ಯಂಡ್ ಕನ್ಸರ್ನ ತೋರಿಸ್ತಾ ಇದ್ದಾನೆ ಅಂತ ಅನ್ಬೇಕಾದ್ರೆ, ಹೌದು ಹೌದು ಕಟ್ಕೊಂಡಿರೋ ಗಂಡ ಇಲ್ಲಿರ್ಬೇಕಾದ್ರೆ ಇನ್ಯಾವನ ಜೊತೆ ಅವಳು ಸುತ್ತಾ ಇದ್ದಾಳೆ ಅಂತ ಹೇಳ್ತಾ ಇರ್ತಾನೆ. ಅಲ್ಲ ಮೇಡಮ್, ಹಗಲು ರಾತ್ರಿ ಎಲ್ಲ ನೋಡ್ದಲೇ ಸುತ್ತಾಡ್ತಾ ಇರ್ತಾಳಲ್ಲ, ಇವಳಿಗೇನು ಅನ್ಸಲ್ವಾ ಅಂತ ಅನ್ಬೇಕಾದ್ರೆ, ಕಟ್ಕೊಂಡಿರೋ ಗಂಡ ಬಿಟ್ಟು ತಿರ್ಗಾಡ್ತಿರ್ಬೇಕಾದ್ರೆ ಆರಾಮಾಗಿ ಇನ್ನೇನು ಮಾಡ್ತಾಳೆ, ಅದಕ್ಕೆ ಶ್ರೀಮಂತ ಹುಡುಗ ಬೇರೆ ಸಿಕ್ಕಿದ್ದಾನೆ ನಮ್ಮ ಸಿದ್ದು ಅಂತ ಒಳ್ಳೆ ಹುಡುಗ, ಅದಕ್ಕೆ ಅವಳು ಸಹ ತಿರ್ಗಾಡ್ತಿದ್ದಾಳೆ ಅಂತ ಪಾರಿಜಾತ ಬೈತಾ ಇರ್ತಾಳೆ. ಥೂ, ಅವಳದು ಒಂದು ಜನ್ಮನ ನನಗಂತೂ ಕಣ್ಣಾರೆ ನೋಡೋಕ್ಕಾಗ್ತಿಲ್ಲ, ಅದ್ರ ಬದಲು ಜೈಲಲ್ಲೇ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು. ಅಲ್ಲ ಮೇಡಮ್, ನನ್ನನ್ನು ಜೈಲಿಂದ ಯಾಕೆ ಬಿಡಿಸಿದ್ರಲ್ಲ, ನಾನು ಹೆಂಗೋ ಅಲ್ಲೇ ಇದ್ದೆ ಅಂತ ಅನ್ಬೇಕಾದ್ರೆ, ಇದೊಳ್ಳೆ ಸರಿ ಆಯ್ತಲ್ಲ, ಶಾರದನ ಕಂಟ್ರೋಲಿಗೆ ತಗೋಬಾ ಅಂತ ಹೇಳಿದರೆ ಜೈಲಿಂದ ಯಾಕೆ ಬಿಡಿಸಿದ್ರಿ ಅಂತ ಕೇಳ್ತಾ ಇದೆಯಲ್ಲ, ಲುಕ್ ನೋಡು ಆಯಿತಾ, ಇದನ್ನು ಕಂಟ್ರೋಲಿಗೆ ತರೋಕ್ಕೆ ನಿನ್ನಿಂದಲೇ ಸಾಧ್ಯ ಅಂತ ಜ್ಯೋತಿಕಾ ವಾರ್ನ್ ಮಾಡ್ತಾ ಇರ್ತಾಳೆ. ಮತ್ತೆ ನರಸಿಂಹ ಹೇಳ್ತಾ ಇರ್ತಾನೆ, ನಾನೇನು ಮಾಡಲಿ, ಅವಳು ಶಾರದಾ ನೋಡಿದರೆ ಎತ್ತಿದ್ರೆ ನನ್ನ ಮುಖ ಕಂಡ್ರೆ ಆಗಲ್ಲ, ಹಾಗೆ ಡೈವರ್ಸ್ ಆಗಿದೆ, ನಿನ್ನ ತಾಳಿನ ನಾನು ಕೊಟ್ಟಿದ್ದೀನಿ ಅಂತ ಹೇಳ್ತಾ ಇರ್ತಾಳೆ ಅಂತ ಹೇಳ್ಬೇಕಾದ್ರೆ ಜ್ಯೋತಿಕಾ, ಅದಕ್ಕೆ ಹಂಗಂತ ಬರೀ ಡೈವರ್ಸ್ ಪೇಪರ್ ಮೇಲೆ ಸೈನ್ ಮಾಡಿದರೆ ಡೈವರ್ಸ್ ಆಯಿತಾ, ಕೋರ್ಟು ಕೇಸು ಅಂತ ಎಲ್ಲ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇರುತ್ತೆ, ಅದನ್ನೆಲ್ಲ ಫಾಲೋ ಮಾಡಬೇಕಲ್ವಾ, ನೀನೇನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ನೀನು ಹೇಗಾದರೂ ಮಾಡಿ ಅವಳನ್ನ ಬಗ್ಗಿಸ್ಲೇಬೇಕು ಅಂತ ಹೇಳ್ತಾ ಇರ್ತಾಳೆ. ಅದಕ್ಕೆ ತಾನೇ ಅವಳನ್ನ ಬಗ್ಗಿಸ್ಬೇಕು ಅಂತ ನಾನು ದೀಪನ್ನ ಕಿಡ್ನಾಪ್ ಮಾಡಿದ್ದು, ಆದರೆ ಅದಕ್ಕೆ ತಾನೇ ನಾನು ಜೈಲ್ ಪಾಲಾಗಿದ್ದು ಅಂತ ಹೇಳ್ತಿರ್ಬೇಕಾದ್ರೆ, ಕಿತ್ಕೊಂಡ್ರೆ ಕಳ್ಳರು ಅಂತ ಅಂತಾರೆ, ಅದೇ ಕಾನೂನು ಕೊಟ್ಟರೆ ಯಾರು ಸಹ ಏನು ಮಾಡೋಕ್ಕಾಗಲ್ಲ ಅನ್ಬೇಕಾದ್ರೆ ಏನು ಹೇಳ್ತಿದ್ದೀರಾ ಮೇಡಮ್ ಅಂತ ಕೇಳ್ತಾ ಇರ್ತಾನೆ. ಪಾರಿಜಾತ ಹೇಳ್ತಾ ಇರ್ತಾಳೆ, ಅಲ್ಲ ನೋಡೋಕ್ಕೆ ಸ್ವಲ್ಪ ರೌಡಿ ಥರ ಕಾಣ್ತಿದ್ಯಾ, ಎಲ್ಲನೂ ನಾವೇ ಹೇಳ್ಕೊಬೇಕಂದ್ರೆ ರೌಡಿನ ಬಿಲ್ಡಪ್ಪು ನಿನಗ್ಯಾಕೆ, ನೀನೇ ಯೋಚನೆ ಮಾಡು ಅಂತ ಹೇಳ್ತಾ ಇರ್ತಾಳೆ.
ಹಾಗೆ ನೀನು ಎಲ್ಲ ಥರ ಯೋಚನೆ ಮಾಡು, ನಿನಗೆ ಯಾವ ರೀತಿ ಬೆಂಬಲ ಬೇಕೋ ಅದನ್ನೆಲ್ಲ ನಾವು ಮಾಡ್ತೀವಿ. ನಿನಗೆ ಬರೀ ಶಾರದಾ ಅವಮಾನ ಮಾಡಾಳೆ, ಆದರೆ ನಮಗೆ ಜೀವನನೇ ಮುಂದಕ್ಕೆ ಹೋಗ್ದಂಗೆ ಮಾಡಿದಾಳೆ. ಬೀದಿಲಿ ಹಾದಿಲಿ ಇರೋ ಮುಳ್ಳನ್ನ ನಾವು ತೆಗೆದು ಮುಂದಕ್ಕೆ ಹೋಗೋಕ್ಕಾಗ್ತಿಲ್ಲ, ಆ ರೀತಿ ಮಾಡಿದಾಳೆ. ನಿನಗೇನು ಸಹಾಯ ಬೇಕಾದರೂ ನಾನು ಮಾಡ್ತೀನಿ, ಏನಾದರೂ ಮಾಡಿ ಆ ಶಾರದನ್ನ ಇದು ಮಾಡು ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಪಾರಿಜಾತ ಯೋಚನೆ ಮಾಡು ಅಂತ ಹೇಳ್ತಿರ್ಬೇಕಾದ್ರೆ ಆ ಕಡೆ ಈ ಕಡೆ ಓಡಾಡಿಕೊಂಡು ಸ್ವಲ್ಪ ಹೊತ್ತಾದ್ಮೇಲೆ ಯೋಚನೆ ಮಾಡಿ ನಾನು ಡಿಸೈಡ್ ಮಾಡ್ಕೊಂಡಿದ್ದೀನಿ, ಇವಾಗ ನಾನು ಕೊಡೋ ಏಟಿಂದ ಅವಳು ಜೀವನದಲ್ಲಿ ಎದ್ದಾಡಬಾರ್ದು, ಆ ರೀತಿ ನಾನು ಮಾಡ್ತೀನಿ ಅಂತ ಈ ಕಡೆ ನರಸಿಂಹ ಹೇಳ್ತಿರ್ಬೇಕಾದ್ರೆ ಈ ಕಡೆ ಜ್ಯೋತಿಕಾ ಮತ್ತು ಪಾರಿಜಾತನಿಗೆ ಇಬ್ಬರಿಗೂ ತುಂಬ ಖುಷಿ ಆಗ್ತಾ ಇರುತ್ತೆ. ಹಾಗೆ ಇನ್ನೊಂದು ಕಡೆ ಸುಮಿತ್ರಾ ದೀಪು ಪುಟ್ಟನಿಗೆ ಫ್ರೂಟ್ಸ್ನ ತಿನ್ನಿಸ್ತಾ ಇರ್ತಾಳೆ. ಆವಾಗ ತಾತ ಶಿವನಾರಾಯಣವರು ಕೇಳ್ತಾ ಇರ್ತಾರೆ, ದಶರಥ ಬಂದಮ್ಮ ಅಂತ ಕೇಳ್ತಿರ್ಬೇಕಾದ್ರೆ, ಇಲ್ಲ ಮಾವ, ಮದುವೆ ಬಗ್ಗೆ ಈವೆಂಟ್ ಹತ್ರ ಮಾತಾಡೋಕ್ಕೆ ಅಂತ ಹೋಗಿದ್ದಾರೆ, ಇನ್ನೂ ಬಂದಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹೌದಾ, ಹಾಗಾದರೆ ಹೋಗಲಿ ಬಿಡು, ನನಗೂ ಗೊತ್ತಾಯಿತು, ಇವಾಗಲೇ ಸ್ವಲ್ಪ ಏರ್ಪಾಡು ಮಾಡಿಕೊಂಡ್ರೆ ಮದುವೆ ಟೈಮಲ್ಲಿ ಎಲ್ಲ ಈಸಿ ಆಗುತ್ತೆ, ಅವಾಗ ತುಂಬ ಕಷ್ಟ ಆಗಲ್ಲ ಅಂತ ಮಾತಾಡ್ತಿರ್ಬೇಕಾದ್ರೆ ದೀಪು ಪುಟ್ಟ ಆಟ ಆಡ್ಕೊಂಡು ಹಣ್ಣ ತಿಂತಾ ಇರ್ತಾಳೆ. ದೀಪು ಓಡಾಡ್ಕೊಂಡು ತಿನ್ನಬೇಡ, ನತ್ತೆತ್ತುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ನಗಾಡ್ಕೊಂಡು ಹೇಳ್ತಾ ಇರ್ತಾಳೆ, ಅಯ್ಯೋ ಮಾವ ನತ್ತೆತ್ತಿದ್ರೆ ತಲೆ ಮೇಲಿಂದ ತಾಂಡು ತಿಂತೀನಿ ಅಂತ ಹೇಳ್ತಾ ಇರ್ತಾಳೆ. ಅಂಥ ತರಲೆ ನಮ್ಮ ದೀಪು ಅಂತ ಅನ್ಬೇಕಾದ್ರೆ ಭಾಳ ಚೂಟಿ ಇದ್ದಾಳೆ ಅಂತ ನಗಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಬಾಲ್ ಆಟ ಆಡ್ತಾ ಆಟ ಆಡ್ತಾ ಆ ಕಡೆಯಿಂದ ಪಾರಿಜಾತ ಲಿಪ್ಸ್ಟಿಕ್ನ ಹಚ್ಕೊಂಡು ಸ್ಟೆಪ್ ಇಳಿದು ಬರ್ತಾ ಇರ್ತಾಳೆ. ಅವಳ ಮುಖಕ್ಕೆ ಬಾಲ್ ಹೊಡೆದ ತಕ್ಷಣ ಲಿಪ್ಸ್ಟಿಕ್ಕು ಆ ಮುಖ ತುಂಬ ಆಗ್ಬಿಡುತ್ತೆ. ಅದನ್ನು ನೋಡಿ ಎಲ್ಲರೂ ನಗಾಡ್ತಾ ಇರ್ತಾರೆ. ಆಗ ಕೋಪ ಮಾಡ್ಕೊಂಡು ದೀಪನ ಬೈತಾ ಇರ್ತಾಳೆ, ಏ ಯಾಕೆ ನನಗೆ ಬಾಲ್ ಎಸ್ತೆ, ಬೇಕು ಬೇಕು ಅಂತ ಎಸ್ತಿದ್ಯಾ ಅಲ್ವಾ, ಏನಕ್ಕೆ ನಗಾಡ್ತಿದ್ಯಾ ಅಂತ ಕೇಳ್ತಿರ್ಬೇಕಾದ್ರೆ ತಾತನು ಮತ್ತು ಸುಮಿತ್ರಾ ಬಿದ್ದು ಬಿದ್ದು ನಗಾಡ್ತಾ ಇರ್ತಾರೆ. ಏನಾಯಿತು ನಿಮಗೆ ಈ ರೀತಿ ಎಲ್ಲ ನಗಾಡ್ತಾ ಇದ್ದೀರಾ, ನಾನೇ ಜೋಕರ್ ಥರ ಕಾಣ್ತಿದ್ದೀನ ಅಂತ ಕೇಳ್ತಾ ಇರ್ತಾಳೆ. ಆಗ ತಾತ ಹೇಳ್ತಿರ್ತಾರೆ, ಈ ವಯಸ್ಸಿನಲ್ಲಿ ಈ ಶೋಕಿ ಎಲ್ಲ ನಿನಗೆ ಬೇಕಂತ ಅನ್ಬೇಕಾದ್ರೆ ಏನಾಯಿತು ಅಂದಾಗ ಕನ್ನಡಿ ಹೋಗಿ ನೋಡ್ಕೊ ಅಂತ ಹೇಳ್ತಾರೆ. ಆವಾಗ ಕನ್ನಡಿನ ನೋಡ್ಕೊಳ್ಳೋಕೆ ಅಂತ ಪಾರಿಜಾತ ಹೋಗ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರಾ, ಅಲ್ಲ ಮಾವ ನಾವು ನಗಾಡಬಾರ್ದಿತ್ತು, ಅತ್ತೆಗೆ ತುಂಬ ಬೇಜಾರಾಯಿತು ಅಂತ ಅನಿಸುತ್ತೆ, ನಾವು ನಗಾಡಬಾರ್ದಿತ್ತು ಅಂತ ಹೇಳ್ತಿರ್ಬೇಕಾದ್ರೆ ನಗುನ ಯಾರಾದರೂ ಕಂಟ್ರೋಲ್ ಮಾಡ್ಕೋತಾರ, ನೀನೊಳ್ಳೆ ಸುಮಿತ್ರಾ, ಸುಮ್ಮನಿರು, ಇವಳಿಗೆಲ್ಲ ಇದು ಬೇಕಾ, ಅವಳೇ ಮಿರರಲ್ಲಿ ನೋಡಿಕೊಂಡು ನಗಾಡ್ತಾಳೆ, ಒಳ್ಳೆ ಜೋಕರ್ ಥರ ಕಾಣ್ತಾ ಇರ್ತಾಳೆ ನೋಡು ಬೇಕಾರೆ ಅಂತ ಅಂದಾಗ ಈ ಕಡೆ ಪಾರಿಜಾತ ಮಿರರಲ್ಲಿ ನೋಡ್ಕೊಂಡು ನಗಾಡ್ಕೊಂಡು ಮತ್ತೆ ಕೋಪ ಮಾಡ್ಕೋತಾ ಇರ್ತಾಳೆ.
ಈ ವಯಸ್ಸಿನಲ್ಲಿ
ಸಿಗು ಸಿಗು ನೀನೊಬ್ಬಳೇ ಒಂಟಿ ಪಿಶಾಚಿ ಥರ ಸಿಗು, ನಿನಗೆ ಮಾಡ್ತೀನಿ ಅಂತ ದೀಪನ ಬೈಕೋತಾ ಇರ್ತಾಳೆ. ಅಷ್ಟೊತ್ತಿಗೆ ಡ್ಯೂಟಿನ ಮುಗಿಸ್ಕೊಬಿಟ್ಟು ಆಫೀಸಿನಿಂದ ಈ ಕಡೆ ಸಿದ್ದು ಬರ್ತಾನೆ. ಸಿದ್ದುನ ನೋಡಿ ಹಾಯ್ ಫ್ರೆಂಡ್ ಅಂತ ಹೋಗಿ ದೀಪು ಪುಟ್ಟ ಹಗ್ ಮಾಡ್ಕೋತಾ ಇರ್ತಾಳೆ. ಏನು ಹಣ್ಣು ತಿಂತಿದ್ಯಾ, ಹೋಗು ಹೋಗು ತಿನ್ನು ಅಂತ ಕಳಿಸ್ತಾ ಇರ್ತಾನೆ. ಆವಾಗ ತಾತ ಕೇಳ್ತಾ ಇರ್ತಾರೆ, ನಾಳೆ ಮಂಗಳೂರಿಗೆ ಮೀಟಿಂಗ್ ಎಲ್ಲ ಹೊರಟಿದ್ದೀರಾ, ಡಿಸೈನರು ಕರ್ಕೊಂಡೋದ್ರೆ ತುಂಬ ಯೂಸ್ ಆಗುತ್ತೆ, 3 ಜನ ಹೋಗಿ ಬನ್ನಿ ಅಂತ ಹೇಳ್ತಿರ್ಬೇಕಾದ್ರೆ, ಹ್ಞೂ ತಾತ ನಾನು ಮತ್ತು ಪ್ರಿಯವರು ಹೊರಟಿದ್ದೀವಿ, ಶಾರದವ್ರು ಬರಲ್ಲ ಅಂತ ಹೇಳ್ತಿದ್ರು, ದೀಪು ಒಬ್ಬಳೇ ಆಗ್ತಾಳೆ ಅಂತ ಬರಲ್ಲ ಅಂತ ಹೇಳ್ತಿದ್ರು ಅಂತ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸುಮಿತ್ರ ಹೇಳ್ತಾ ಇರ್ತಾಳೆ, ಯಾವಾಗಲೂ ಬರೀ ದೀಪುದೇ ಚಿಂತೆ, ಅವಳು ಹೋಗಿದ್ರೆ ಎಲ್ಪ್ ಆಗ್ತಿತ್ತು, ಮುಂದಕ್ಕೆ ಎಲ್ಲ ಮೀಟಿಂಗ್ ಯಾವ ರೀತಿ ಇರುತ್ತೆ ಅಂತ ಸ್ವಲ್ಪ ಗೊತ್ತಾಗ್ತಾ ಇತ್ತು, ಅದನ್ನು ನೋಡಿದರೆ ಯಾವಾಗಲೂ ದೀಪು ದೀಪು ಅಂತ ಮೂರೊತ್ತು ಸೆರ್ಗಿಗೆ ಗಂಟಾಕೊಂಡೇ ಇರ್ತಾಳೆ ಅಂತ ಹೇಳ್ತಿರ್ಬೇಕಾದ್ರೆ ದೀಪು ಹೇಳ್ತಾ ಇರ್ತಾಳೆ, ನಾನೇನು ಅಮ್ಮನ್ನ ಸೆರ್ಗಿಗೆ ಗಂಟಾಕೊಂಡಿಲ್ಲ, ಇವಾಗ ದೊಡ್ಡೋಳಾಗಿದ್ದೀನಿ ಅಂದಾಗ ಎಷ್ಟು ದೊಡ್ಡೋಳಾಗಿದೆಯಾ ಅಂತ ಕೇಳ್ತಿರ್ಬೇಕಾದ್ರೆ ಎದ್ದು ನಿಂತ್ಕೊಂಡು ಇಷ್ಟು ದೊಡ್ಡೋಳಾಗಿದ್ದೀನಿ, ಈಗ ನೀವು ಅಮ್ಮನ್ನ ಕರ್ಕೊಂಡೋಗಿ ಫ್ರೆಂಡ್, ಅಮ್ಮ ದೊಡ್ಡ ದೊಡ್ಡ ಮೀಟಿಂಗೆಲ್ಲ ಅಟೆಂಡ್ ಮಾಡಬೇಕು, ನಾನು ಅಮ್ಮಮ್ಮನ ಜೊತೆ ಇರ್ತೀನಿ, ನೀವು ಕರ್ಕೊಂಡೋಗಿ ಅಂತ ಹೇಳ್ತಾ ಇರಬೇಕಾದ್ರೆ ಸಿದ್ದುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಇರು ಫ್ರೆಂಡ್, ಅಮ್ಮನ ನಾನು ಒಪ್ಪಿಸ್ತೀನಿ ಅಂತ ಹೋಗ್ತಿರ್ಬೇಕಾದ್ರೆ ಸುಮಿತ್ರಾ ನಾನು ಬರ್ತೀನಿ ಅಂತ ಹೋಗ್ತಾ ಇರ್ತಾಳೆ. ಈ ಕಡೆ ತಾತನೂ ಸಹ ಅದ್ಯಾಕೆ ಮಂಗ್ಳೂರಿಗೆ ಬರಲ್ಲ ಶಾರದೆ, ನಾನು ಕೇಳ್ತೀನಿ ಅಂತ ಶಾರದಾ ಸಿದ್ದು ಎಲ್ಲರೂ ಬರ್ತಿರ್ಬೇಕಾದ್ರೆ ದೀಪು ಪುಟ್ಟ ಅಮ್ಮಮ್ಮ ಫಸ್ಟು ನಾನು ಹೋಗಿ ಕೇಳ್ತೀನಿ, ಆಮೇಲೆ ನೀವು ಬನ್ನಿ ಅಂತ ಅಂದ್ಬಿಟ್ಟು ಅಮ್ಮ ಅಂತ ಏನಮ್ಮ ನೀನು ಈ ಕೆಲಸ ಮಾಡ್ತಾಯಿದ್ದೀಯಾ ಅಂತ ಕೇಳ್ತಾ ಇರ್ತಾಳೆ. ಅಡುಗೆ ಮಾಡೋಕ್ಕೆ ಅಂತ ಸೊಪ್ಪು ತರಕಾರಿ ಎಲ್ಲ ಹೆಚ್ಚುತ್ತಿರ್ಬೇಕಾದ್ರೆ ಇನ್ನೇನು ಮಾಡೋಣ ಅನ್ಬೇಕಾದ್ರೆ ನಾಳೆ ಮಂಗ್ಳೂರಿಗೆ ಹೋಗ್ಬೇಕಲ್ಲಮ್ಮ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಬಾ ಅಂತ ಕರ್ಕೊಂಡು ಹೋಗ್ತಾ ಇರ್ತಾಳೆ. ಇರು ಪುಟ್ಟ, ನಾನು ಮಂಗ್ಳೂರಿಗೆ ಹೋಗ್ತೀನಿ ಅಂತ ಯಾರು ನಿನಗೆ ಹೇಳಿದ್ದು? ನಾನು ಹೋಗಲ್ಲ, ನೀನು ಒಬ್ಬಳೇ ಆಗ್ತೀಯಾ, ನಿನ್ನನ್ನು ಬಿಟ್ಟು ನಾನು ಎಲ್ಲೂ ಹೋಗಲ್ಲ ಅಂತ ಅನ್ಬೇಕಾದ್ರೆ ಅಮ್ಮ ನಾನು ತುಂಬ ದೊಡ್ಡೋಳಾಗಿದ್ದೀನಿ, ನನಗೆಲ್ಲ ಕೆಲಸ ಮಾಡ್ಕೊಳಕ್ಕೆ ಬರುತ್ತೆ, ನೀವು ಹೋಗಿ ಸಿದ್ದು ಫ್ರೆಂಡ್ ಥರ ದೊಡ್ಡ ದೊಡ್ಡಾಗಿ ಆಫೀಸಲ್ಲಿ ಮೀಟಿಂಗ್ ಎಲ್ಲ ಅಟೆಂಡ್ ಮಾಡೋದು ಯಾವಾಗ ಕಲ್ತ್ಕೊಳ್ಳೋದು, ನೀವು ಹೋಗಿ ಅಮ್ಮ ಪ್ಲೀಸ್ ಅಂತ ಹೇಳ್ತಾ ಇರ್ತಾಳೆ. ನಿನಗಿದೆಲ್ಲ ಅರ್ಥ ಆಗಲ್ಲ ಪುಟ್ಟ, ನಾಳೆ ಸ್ಕೂಲ್ ಇದೆ, ನಾನು ನಿನ್ನ ಜೊತೆ ಇರ್ತೀನಿ ಅಂತ ಶಾರದಾ ಹೇಳ್ತಿರ್ಬೇಕಾದ್ರೆ ಸುಮಿತ್ರಾ ಹೇಳ್ತಾ ಇರ್ತಾಳೆ, ದೀಪನ ನೋಡ್ಕೊಳ್ಳೋಕ್ಕೆ ನಾವೆಲ್ಲ ಇದ್ದೀವಿ, ನೀನು ಟೆನ್ಷನ್ ಮಾಡ್ಕೋಬೇಡ ಅಂತ ಹೇಳ್ಬೇಕಾದ್ರೆ ತಾತನೂ ಹೇಳ್ತಿರ್ತಾರೆ, ಅಲ್ಲ ಶಾರದಾ, ಯಾವಾಗಲೂ ಆಪರ್ಚುನಿಟಿ ಸಿಗಲ್ಲ, ನೀನು ಬೆಳಗ್ಗೆ ಒಂದು ಒಳ್ಳೆ ಆಪರ್ಚುನಿಟಿ ಸಿಕ್ಕಿದೆ, ಸಿಕ್ಕಾಗ ಮಿಸ್ ಮಾಡ್ಕೋಬಾರ್ದು ಕಣಮ್ಮ, ನೀನು ಹೋಗಿ ಅಟೆಂಡ್ ಮಾಡುವಾಗ ಕ್ಲೈಂಟ್ ಜೊತೆ ಯಾವ ರೀತಿ ಮಾತಾಡಬೇಕು ಅಂತ ನಿನಗೂ ಸಹ ಅರ್ಥ ಆಗುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದಿಗೆ ಕಾಲ್ ಮಾಡ್ತಾ ಇರ್ತಾಳೆ. ಪ್ರಿಯಾ ಕಾಲ್ ಮಾಡಿದಾಗ ಹೇಳು ಪ್ರಿಯಾ ಅವರೇ ಅಂತ ಅಂತ ಇರಬೇಕಾದ್ರೆ, ಸಾರಿ ಸರ್, ನಮ್ಮ ಅಮ್ಮನಿಗೆ ಹುಷಾರಿಲ್ಲ ಅಂತ ಹೇಳ್ತಿದ್ನಲ್ಲ, ಇಮಿಡಿಯೇಟ್ಲಿ ಅಡ್ಮಿಟ್ ಮಾಡಿದ್ದೀವಿ, ಬ್ರೀತಿಂಗ್ ಪ್ರಾಬ್ಲಮ್ ಆಗಿ ಅಂತ ಹೇಳ್ತಿರ್ಬೇಕಾದ್ರೆ ಹೌದಾ, ಇವಾಗ ಹೇಗಿದ್ದಾರೆ ಅಂತ ಕೇಳ್ತಾ ಇರ್ತಾನೆ. ಇನ್ನೂ 2 ದಿನ ಹಾಸ್ಪಿಟ್ಲಲ್ಲಿ ಇರಬೇಕು ಅಂತ ಹೇಳ್ತಾ ಇದ್ದಾರೆ. ಸಾರಿ ಸರ್, ನಾನು ಮಂಗಳೂರಿಗೆ ಬರೋಕ್ಕಾಗಲ್ಲ ಅಂತ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ಬಿಡಿ, ನಾನು ಮ್ಯಾನೇಜ್ ಮಾಡ್ಕೋತೀನಿ, ಅಮ್ಮನೇ ಇಂಪಾರ್ಟೆಂಟು, ನೀವು ಕೇರ್ಫುಲ್, ಏನಾದರೂ ಹೆಲ್ಪ್ ಬೇಕಾದರೆ ಕೇಳಿ ಅಂತ ಹೇಳ್ತಿರ್ಬೇಕಾದ್ರೆ ಪ್ರಿಯಾ ತುಂಬ ಖುಷಿಪಟ್ಟು ಸರಿ ಸರ್ ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಪ್ರಿಯಾ ಶಾರದಾಗೆ ಫೋನ್ ಮಾಡಿ ಹೇಳ್ತಾ ಇರ್ತಾಳೆ, ಪ್ಲೀಸ್ ಕಂಪನಿಗೋಸ್ಕರನಾದರೂ ನೀವು ಹೋಗಿ, ನಾನು ಕೊನೆ ಟೈಮಲ್ಲಿ ಈ ಥರ ಕೈ ಕೊಡ್ತಿದ್ದೀನಿ ಅಂತ ಬೇಜಾರು ಮಾಡ್ಕೋಬೇಡಿ ಅಂತ ಅಂದಾಗ ಸರಿ ಪ್ರಿಯಾ ಸ್ವಲ್ಪ ಯೋಚನೆ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಏನಾಯಿತು ಪ್ರಿಯಾ ಕೈ ಕೊಟ್ಬಿಟ್ರಾ ಅಂತ ತಾತ ಕೇಳ್ತಿರ್ಬೇಕಾದ್ರೆ ಅವ್ರ ಅಮ್ಮನಿಗೆ ಸೀರಿಯಸ್ ಆಗಿದೆ ಅಂತ ಹೇಳ್ತಾ ಇರ್ತಾನೆ. ಇಂಥ ಟೈಮಲ್ಲಿ ನಾವು ಪ್ರೆಷರ್ ಹಾಕೋಕ್ಕಾಗಲ್ಲ, ಹಾಗಾದರೆ ಯಾವ ಡಿಸೈನರ್ನ ಕರ್ಕೊಂಡೋಗೋದು, ಮತ್ತೆ ಯಾರು ಇಲ್ವಾ ಅಂತ ತಾತ ಕೇಳ್ತಿರ್ಬೇಕಾದ್ರೆ ಸುಮಿತ್ರಾ ಮತ್ತೆ ಯಾರು ಯಾಕೆ ಬೇಕು, ನಮ್ಮ ಶಾರದಾನೇ ಇಲ್ವಾ ಅಂತ ಹೇಳ್ತಾ ಇರ್ತಾಳೆ. ನಾನು ಹೋಗಲ್ಲ ಅಂದಾಗ ಯಾಕೆ ಹೋಗಲ್ಲ, ಇಂಥ ಆಪರ್ಚುನಿಟಿ ಸಿಗಲ್ಲ, ನೀನು ನಿನ್ನ ಮಗಳ ಬಗ್ಗೆ ಚಿಂತೆ ಮಾಡಬೇಡ, 2 ದಿನ ನೀನು ಎಷ್ಟು ಪ್ರೀತಿ ಕಾಳಜಿಯಿಂದ ನೋಡ್ಕೋತಿದ್ಯೋ ಅದೇ ರೀತಿ ನಾನು ನೋಡ್ಕೋತೀನಿ, ಟೆನ್ಷನ್ ಬೇಡ, ಹೋಗ್ಬಾ ಮಗಳೇ ಅಂತ ಹೇಳ್ತಿರ್ಬೇಕಾದ್ರೆ ಎಷ್ಟು ಹೇಳಿದ್ರು ಸಹ ಅವಳು ಮಾತೇ ಕೇಳ್ತಿರಲ್ಲ. ನಮ್ಮ ಪ್ರಾಜೆಕ್ಟ್ ಕೈ ತಪ್ಪೋಗುತ್ತೆ, ಕಷ್ಟಪಟ್ಟು ಮಾಡಿದ್ದು ನೀರಿನಲ್ಲಿ ಹೋಮ ಆದಂಗೆ ಆಗುತ್ತೆ, ಪ್ಲೀಸ್ ಹೋಗಿ ಬರಮ್ಮ ಶಾರದೆ ಅಂತ ತಾತನೂ ಸಹ ಹೇಳ್ತಿರ್ಬೇಕಾದ್ರೆ ದೀಪು ಪುಟ್ಟ ಹೇಳ್ತಾ ಇರ್ತಾಳೆ, ಅಮ್ಮ ನೀನು ಇಲ್ದಿದ್ದಾಗ ಯಾವ ರೀತಿ ನಾನು ಇರಬೇಕು ಅನ್ನೋದನ್ನು ನಾನು ಕಲ್ತಿದ್ದೀನಮ್ಮ, ಬೇಜಾರು ಮಾಡ್ಕೋಬೇಡ, ಇಷ್ಟೆಲ್ಲ ಹೇಳ್ತಾ ಇದ್ದಾರೆ, ನಾನಾಗಿದ್ದರೆ ಹೋಗ್ತೀನಿ ಅಂತ ಹೇಳ್ತಿದ್ದೆ, ಒಪ್ಕೋ ಅಮ್ಮ ಅಂತ ಹೇಳ್ತಾ ಇರ್ತಾಳೆ. ಆಗ ಸುಮಿತ್ರಾ ಹೇಳ್ತಾ ಇರ್ತಾಳೆ, ತಾಯಿ ಅಂತಂದಮೇಲೆ ಸೆರಗಿಟ್ಕೊಂಡು ಮಕ್ಕಳು ಓಡಾಡಬಾರ್ದು, ಅಮ್ಮ ಇಲ್ದಿದ್ದಾಗಲೂ ಯಾವ ರೀತಿ ಬದುಕಬೇಕು ಅಂತ ಅವ್ರಿಗೆ ಗೊತ್ತಾಗಬೇಕು, ಟೆನ್ಷನ್ ಮಾಡ್ಕೋಬೇಡ, ದೀಪದ ಜವಾಬ್ದಾರಿ ನಾನು ನೋಡ್ಕೋತೀನಿ, ಹೋಗ್ಬಾ ಮಗಳೇ ಅಂತ ಹೇಳ್ತಿರ್ಬೇಕಾದ್ರೆ ಸಿದ್ದುನೂ ಹೇಳ್ತಾ ಇರ್ತಾನೆ, ಡಿಸಿಷನ್ ನಿಮ್ಮದು, ಈ ಕಂಪನಿ ರೆಸ್ಪಾನ್ಸಿಬಿಲಿಟಿ ಜವಾಬ್ದಾರಿ ಎಲ್ಲ ನಿಮ್ಮ ತಲೆ ಮೇಲಿದೆ, ಮಾನ ಮರ್ಯಾದೆ ಎಲ್ಲ ನಿಮ್ಮ ತಲೆ ಮೇಲಿದೆ, ನೀವು ಯಾವ ರೀತಿ ಡಿಸಿಷನ್ ತಗೋತೀರೋ ಅದು ನಮ್ಮ ನಿರ್ಧಾರ ಆಗಿರುತ್ತೆ ಅಂತ ಹೇಳ್ತಿರ್ಬೇಕಾದ್ರೆ ಶಾರದಾ ಆಯಿತು ಬರ್ತೀನಿ ಅಂತ ಹೇಳಿದಾಗ ಈ ಕಡೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಸಿದ್ದುಗೆ ಖುಷಿ ಆಗ್ತಾ ಇರುತ್ತೆ. ಹಾಗೆ ಸಿದ್ದು ಅವಳು ನೋಡ್ಕೊಂಡು ಹಾಗೆ ನಿಂತ್ಕೊಬಿಡ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತಿದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.